ತೊಲಗಲಿ ತೊಲಗಲಿ ತೊಲಗಲಿ. Down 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 down. ಭ್ರಷ್ಟ ಸಿದ್ದರಾಮಯ್ಯನ್ಗೆ, ಭ್ರಷ್ಟ ಸಿದ್ದರಾಮಯ್ಯನ್ಗೆ, ಭ್ರಷ್ಟ ಡಿಕೆ ಶಿವಕುಮಾರ್ಗೆ, ಭ್ರಷ್ಟ ಸಿದ್ದರಾಮಯ್ಯನ್ಗೆ, ಭ್ರಷ್ಟ ಡಿಕೆ ಶಿವಕುಮಾರ್ಗೆ.
ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ಟಿ ನಿಗಮದ ಹಣ ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಡುಕ
ಬಿಜೆಪಿಯ ಹೋರಾಟಕ್ಕೆ, ಎಸ್ಟಿ ನಿಗಮದ ಹಣ ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ಟಿ ನಿಗಮದ ಹಣ ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ಟಿ ನಿಗಮದ ಹಣ ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿ ಚಂದ್ರಶೇಖರ್ ಸಾವಿಗೆ ಕಾರಣ ಆಗಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಡೌನ್ ಡೌನ್ ಡೌನ್.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ down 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 down. Congress ಸರ್ಕಾರಕ್ಕೆ ಡೌನ್ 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 ಡೌನ್. ಬಳ್ಳಾರಿ ನಾಗೇಂದ್ರಂಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯಂಗೆ, ಭ್ರಷ್ಟ ಡಿಕೆ ಶಿವಕುಮಾರ್ಗೆ, ಭ್ರಷ್ಟ ಬಳ್ಳಾರಿ ನಾಗೇಂದ್ರಂಗೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ಗೆ, ಸಂವಿಧಾನ ಎಸ್ಟಿ ಅನುದಾನವನ್ನು ದುರುಪಯೋಗ ಮಾಡಿಕೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ, ನುಂಗಿ ನೀರು ಹಣವನ್ನು ನುಂಗಿ ನೀರು ಕುಡಿದಿರೋ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ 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 ಧಿಕ್ಕಾರ.
ಸಾಗರೋಪಾದಿಯಲ್ಲಿ ನುಗ್ಗುತ್ತಿರುವ ವಾಲ್ಮೀಕಿ ಸಮಾಜದ ಪ್ರಮುಖ ಬಂಧುಗಳೇ, ಇವತ್ತು ಡಿಸಿ ಆಫೀಸಿನ ಮುತ್ತಿಗೆ ಇದೆ. ತಾವೆಲ್ಲ ಎದೆಗುಂದದೆ ಡಿಸಿ ಆಫೀಸಿನ ಮುತ್ತಿಗೆಯನ್ನು ಹಾಕಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಇನ್ನು ಯಾವುದೇ ಮುಂದಿನ ದಿನಗಳಲ್ಲಿ ಎಸ್ಟಿ
ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ ವೆಹಿಕಲ್ ಮುಂದಕ್ಕೆ ನಡಿ. ಸಾಕು ಸಾಕು, ಹಣ ನೋಡಿ ಬಿಡು, ಮುಂದಕ್ಕೆ ನಡಿ.
ಭ್ರಷ್ಟ ಸರ್ಕಾರಕ್ಕೆ ತಯಾರಿಕೆ ಮಾಡುತ್ತಿರುವ ಭ್ರಷ್ಟ ಸರ್ಕಾರಕ್ಕೆ, ಹಣ ನುಗ್ಗುತ್ತಿರುವ ಭ್ರಷ್ಟ ಸರ್ಕಾರಕ್ಕೆ.
ಮತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ DC office ಮುತ್ತಿಗೆ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಕರ್ನಾಟಕದಂತ ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ BY Vijayendra ಅವರ ನೇತೃತ್ವದಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಕರೆ ಮೇರೆಗೆ ಇವತ್ತು ST ಸಮುದಾಯಕ್ಕೆ ಸೇರಬೇಕಾದಂಥ 187 ಕೋಟಿ ರೂಪಾಯಿಯನ್ನು ಈಗಾಗಲೇ ರಾಜ್ಯ ಸರ್ಕಾರದ ಮಂತ್ರಿಗಳಾಗಿರ್ತಕ್ಕಂಥ ಬಿ ನಾಗೇಂದ್ರ ಅವರು ಅವರ ಮೇಲೆ ಆರೋಪವನ್ನು ಬಂದು ಈಗಾಗಲೇ ಅವರು ರಾಜೀನಾಮೆಯನ್ನು ಸಹ ಕೊಟ್ಟಿದ್ದಾರೆ. ಅಲ್ಲಿಯ ಸ್ಥಳೀಯ ಯಾವ ನಿಗಮದ ಅಧ್ಯಕ್ಷರಿದ್ದಾರೆ ಅವರು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕಾಗತ್ತೆ. ಮತ್ತು ಇವತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥದ್ದು ರಾಜ್ಯದ ಮುಖ್ಯಮಂತ್ರಿ ಕೈನಲ್ಲಿ. ಇವತ್ತು ಸಂಪೂರ್ಣವಾಗಿ 187 ಕೋಟಿ ರೂಪಾಯಿ ಇವತ್ತು ಅನ್ಯಾಯವಾಗಿ ಇವತ್ತು ಬೇರೆ ಬೇರೆ ಖಾತೆಗಳಿಗೆ ವರ್ಗಾವಣೆ ಆಗಿದೆ ಅಂದರೆ ಅದಕ್ಕೆ ಮೂಲ ಕಾರಣ ಸಂಪೂರ್ಣವಾಗಿ ಹೊಣೆಯನ್ನು ಹೊರಬೇಕಾದಂಥದ್ದು ರಾಜ್ಯದ ಮುಖ್ಯಮಂತ್ರಿಗಳು. ಅವರು ಫೈನಾನ್ಸ್ ಮಂತ್ರಿಯಾಗಿ, ಈ ರಾಜ್ಯದ ಫೈನಾನ್ಸ್ ಮಂತ್ರಿಯಾಗಿ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ST ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಸೇರಿದಂಥ ಸಮುದಾಯಕ್ಕೆ ಸೇರಿದಂಥ ಹಣವನ್ನು ದುರುಪಯೋಗ ಆಗಿದ್ರು ಸಹ ಯಾವುದೇ ರೀತಿಯಾದಂಥ ಕ್ರಮಗಳನ್ನ ತೆಗೆದುಕೊಳ್ಳದೆ ಬಂಡ ರೀತಿಯಲ್ಲಿ ಸರ್ಕಾರವನ್ನು ನಡೆಸ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಲಿಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು DC office ಮುತ್ತಿಗೆಯನ್ನು ಹಾಕಲಿಕ್ಕೆ ಇವತ್ತು ಒಂದು ದೊಡ್ಡ ಹೋರಾಟವನ್ನು ST ಮೋರ್ಚಾದ ನೇತೃತ್ವದಲ್ಲಿ ಇವತ್ತು ST ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಕೃಷ್ಣ ಅವರು, ಮುದ್ದು ಕೃಷ್ಣ ಅವರು, ಹಾಗೆ ನಮ್ಮ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀವತ್ಸರವರು, ನಮ್ಮ ಗ್ರಾಮಾಂತರ ಅಧ್ಯಕ್ಷ ಆಗಿರ್ತಕ್ಕಂಥ ಮಹದೇವಸ್ವಾಮಿ ಅವರು, ಚಿಕ್ಕರಂಗನಾಯಕರವರ ನೇತೃತ್ವದಲ್ಲಿ ಕೃಷ್ಣನಾಯಕರವರು, ಹಾಗೆ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರ ನೇತೃತ್ವದಲ್ಲಿ ಇವತ್ತು ದೊಡ್ಡ ಹೋರಾಟವನ್ನು ನಾವು ಮಾಡ್ತಾ ಇದ್ವಿ. ಇವತ್ತು ಕೇವಲ ಪರಿಶಿಷ್ಟ ಜಾತಿ 187 ಕೋಟಿ ಅಷ್ಟೇ ಅಲ್ಲ, ಇವತ್ತು 11,000 ಕೋಟಿ STP TSPನಲ್ಲಿ ಪರಿಶಿಷ್ಟ ಜಾತಿಯ ಹಣ, ಅದ್ರ ಜೊತೆಗೆ ಈ ಕಳೆದ ಬಾರಿಯ ಒಂದು ಪರಿಶಿಷ್ಟ ಜಾತಿಯ ಹಣವನ್ನು ಸಹ ಸುಮಾರು 24,000 ಕೋಟಿ ಹಣವನ್ನು ಅವರ ಒಂದು ಸ್ಕೀಮ್ಗೆ ಬಳಸ್ಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಸಹ ಈ ಜಾತಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಯಾವ್ದಾದ್ರು ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಇದ್ದರೆ, ಯಾವ್ದಾದ್ರು ಒಂದು ಸರ್ಕಾರ ಇದ್ದರೆ ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಅನ್ಯಾಯ ಮಾಡಿದೆ ಜನಾಂಗಕ್ಕೆ.
ಈಗ ಪ್ರಕರಣಕ್ಕೆ ಕುರಿತು ಈಗಾಗಲೇ ತಲೆದಂಡ ಆಗಿದೆ ಸಚಿವರದು, ಹಾಗೂ ನೀವು ಪ್ರತಿಭಟನೆ ಮಾಡೋ ಉದ್ದೇಶ ಏನು?
ಉದ್ದೇಶ ಅಂದರೆ 187 ಕೋಟಿ ಮತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಬರಬೇಕಾದಂಥ ಹಣ ವಾಪಸ್ ಬರಬೇಕು. ಮತ್ತು ಈ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಫೈನಾನ್ಸ್ ಮಿನಿಸ್ಟರ್ ಯಾರು, ಈ ರಾಜ್ಯದ ಚುಕ್ಕಾಣಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳು, ಅವರು ನೈತಿಕವನ್ನು ಮತ್ತೆ ಕೂಡಲೇ ರಾಜೀನಾಮೆಯನ್ನು ಕೊಡಬೇಕಾಗತ್ತೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಯಾರ ಕೈಲಿದೆ? ಈ ರಾಜ್ಯದ ಮುಖ್ಯಮಂತ್ರಿ ಕೈಲಿದೆ. ಈ ಮುಖ್ಯಮಂತ್ರಿ ಕೈಲಿ 187 ಕೋಟಿ ಹೋಗ್ತದೆ ಅಂದರೆ, ಬೇರೆ ರಾಜ್ಯಕ್ಕೆ ವರ್ಗಾವಣೆ ಆಗ್ತದೆ ಅಂದರೆ, ಬೇರೆ ಯಾವುದೋ ಒಡವೆ ಅಂಗಡಿಗಳಿಗೆ ಅದನ್ನು ರವಾನೆ ಮಾಡ್ತಾರೆ ಅಂದರೆ ನಾಚಿಕೆಗೇಡಿನ ಸಂಗತಿ. ವೈನ್ ಸ್ಟೋರ್ಗಳಿಗೆ, ಬಾರ್ಗಳಿಗೆ ರವಾನೆ ಆಗ್ತದೆ ಸರ್ಕಾರ ದುಡ್ಡು ಅಂದರೆ ಇದು ನೈತಿಕ ಹೊಣೆಯನ್ನು ಯಾರು ಹೊರಬೇಕು? ಈ ರಾಜ್ಯದ ಮುಖ್ಯಮಂತ್ರಿ ಹೊರಬೇಕು. ಇದು ಬಹುಶಃ ಸ್ವಾತಂತ್ರ್ಯ ಬಂದ ನಂತರ ಬಂದಂಥ ಯಾವ ಸರ್ಕಾರನೂ ಸಹ ಈ ರೀತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ದುಡ್ಡನ್ನು ದುರುಪಯೋಗ ಮಾಡಿಲ್ಲ. ಅಷ್ಟು ದುರುಪಯೋಗ ಮಾಡಿರ್ತಕ್ಕಂಥದ್ದು ಯಾವ್ದಾದ್ರು ಒಂದು ಸರ್ಕಾರ ಇದ್ದರೆ ಕಾಂಗ್ರೆಸ್ ನೇತೃತ್ವದ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅನ್ಯಾಯನ ಈ ಪರಿಶಿಷ್ಟ ಜಾತಿಗೆ, ಪರಿಶಿಷ್ಟ ವರ್ಗಕ್ಕೆ ಮಾಡಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಬೇಕಾಗತ್ತೆ ನಾವು.
ಇವತ್ತು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿಯನ್ನು ಮುತ್ತಿಗೆ ಹಾಕುವಂಥದ್ದನ್ನು ರಾಜ್ಯ ಬಿಜೆಪಿ ಘಟಕ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲರೂ ಪ್ರತಿಭಟನೆಗೆ ಬಂದಿದ್ದೀವಿ. ಈ ಸಂದರ್ಭದಲ್ಲಿ ಯಾವ 187 ಕೋಟಿ ಆಯೋಗದ ಹಣ ಏನಿದೆ, ನಿಗಮದ ಹಣ ಏನಿದೆ, ಆ ಹಣ ಆಂಧ್ರಗೆ ವರ್ಗಾವಣೆ ಆಗಿರುವಂಥದ್ದು, ಅಲ್ಲಿಂದ 30 ಕೋಟಿಯಷ್ಟು ಅದನ್ನು ಮತ್ತೆ ಜಪ್ತಿ ಮಾಡಿರುವಂಥದ್ದು, ಅಲ್ಲಿರುವ ಬ್ಯಾಂಕ್ ಮ್ಯಾನೇಜರನ್ನು ಅರೆಸ್ಟ್ ಮಾಡಿರುವಂಥದ್ದು, ನಿಗಮದ ಹಿರಿಯ ಅಧಿಕಾರಿಗಳನ್ನು ತನಿಖೆಗೆ ಒಳಪಡಿಸಿ ಈಗಾಗಲೇ ಅರೆಸ್ಟ್ ಮಾಡಿರುವಂಥದ್ದು ನಾವು ನೋಡ್ತಾ ಇದ್ದೀವಿ ಬಂಧುಗಳೇ. ಇದಕ್ಕಾಗಿ ಒಬ್ಬ ಸಚಿವರ ತಲೆದಂಡವೂ ಆಗಿದೆ, ಇನ್ನೊಬ್ಬ ಸಚಿವರ ಹೆಸರು ತಳಕಾಕೋತಾ ಇದೆ, ನಿಗಮದ ಅಧ್ಯಕ್ಷರ ಹೆಸರು ತಳಕಾಕೋತಾ ಇದೆ. ಒಟ್ಟಾರೆ ಇಡೀ ಹಗರಣದ ಹಿಂದೆ ಸರ್ಕಾರ ಇದನ್ನು ರಕ್ಷಿಸ್ತಾ ಇದೆ ಎನ್ನುವಂಥ ಕಾರಣಕ್ಕೆ ಸಂಪೂರ್ಣವಾದಂಥ ತನಿಖೆ ಆಗಬೇಕು. ಯಾರೆಲ್ಲ ಅಧಿಕಾರಿಗಳ ಬಂಧನ ಆಗಿದೆ, ಯಾರೆಲ್ಲ ಅಧಿಕಾರಿಗಳ ಮೇಲೆ CBI ಕ್ರಮಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಈಗಾಗಲೇ ಪಕ್ಕದ ರಾಜ್ಯದ ಚುನಾವಣೆಗೆ ಈ ಹಣ ಬಳಕೆ ಆಗಿರ್ಬೋದು ಅಂತ ಏನು ಅಂದ್ಕೊಂಡಿದ್ದೀವಿ, ಇದು ಎಲ್ಲದರ ಸಮಗ್ರ ತನಿಖೆ ಆಗಬೇಕು ಅನ್ನೋ ಕಾರಣಕ್ಕೇನೆ COD ಬೇಡ, CBIಗೆ ಕೊಡಿ. ಎಲ್ಲ CBI ತನಿಖೆನೂ ಒಂದು ಹಂತದಲ್ಲಿ ತಾರ್ಕಿಕ ಹಂತಕ್ಕೆ ಹೋಗುತ್ತೆ ಅನ್ನುವಂಥದ್ದನ್ನು ಬೇಡಿಕೆಯನ್ನು ಇಟ್ಕೊಂಡು ನಾವು ಹೋರಾಟಕ್ಕೆ ಮುಂಚೂಣಿಗೆ ಬಂದಿದ್ದೇವೆ ಬಂಧುಗಳೇ. ಈ ಸಂದರ್ಭದಲ್ಲಿ ಇನ್ನೊಬ್ಬ ಸಚಿವರ ಹೆಸರು ತಳಕಾಕೊಂಡಿದೆ, ಈಗಾಗಲೇ ಹಣದ ಜಪ್ತಿ ಆಗಿದೆ. ಜೊತೆಗೆ SC ಸಮುದಾಯಕ್ಕೆ ಸೇರಿದಂಥ 11,700 ಕೋಟಿ ರೂಪಾಯಿ ಹಣವನ್ನು ಈ ಗ್ಯಾರಂಟಿಗಳಿಗೆ ಬಳಸ್ಕೋತಾ ಇದ್ದೀವಿ ಅನ್ನೋದನ್ನು ಸ್ವತಃ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಹೇಳಿದ್ದಾರೆ. ಅಂದರೆ ಯಾವ ಜಾತಿಗೆ ಕೊಡಬೇಕಾದಂಥ ಹಣ ಅದು ನೀವು ಗ್ಯಾರಂಟಿಗೆ ಬಳಸ್ಕೋತಾ ಇದ್ದೀರಾ. ST ನಿಗಮದ್ದು 187 ಕೋಟಿಯನ್ನು ನೀವು ತಿಂದು ತೇಗಾಕಿದ್ದೀರಾ. ಹಿಂದೆ 40% ಕಮಿಷನ್ ಅಂತೇಳಿ ನಮ್ಮ ಮೇಲೆ ಹೇಳ್ತಾ ಇದ್ರೆ, ಈಗ 187 ಕೋಟಿಯು ವರ್ಗಾವಣೆ ಆಗಿರುವ ಹಿನ್ನೆಲೆಯಲ್ಲಿ ಇದು 100% ಕಮಿಷನ್ ಸರ್ಕಾರ ಇದು ಅನ್ನುವಂಥದ್ದನ್ನು ಇಟ್ಕೊಂಡು ಇವತ್ತು ನಾವು ಹೋರಾಟಕ್ಕೆ ಇಳಿದಿದ್ದೀವಿ. ಈ ಸಂದರ್ಭದಲ್ಲಿ ಇದನ್ನು ಮರೆಮಾಚುವಕ್ಕೆ ಬೇರೆ ಥರ ಡೈವರ್ಷನ್ ತಗೊಳ್ಳೋಕ್ಕೆ ಇದ್ದಕ್ಕಿದ್ದಂಗೆ ಹಾಲನ್ನು ಬೇರೆ ಏಳಿಸಿದ್ರು. 50 ml ಹಾಲನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರು. ಕಾರಣ ಇಷ್ಟೇ, ಎಲ್ಲಿ ಪರಿಶಿಷ್ಟ ಪಂಗಡ ಮತ್ತು ಜಾತಿಯ ವಿರುದ್ಧ ಅವರು ಮಾಡಿರುವಂಥ ಏನು ಅಕ್ರಮ ಇದೆ, ಅದು ಸ್ವಲ್ಪ ಡಿವಿಯೇಟ್ ಆಗಬೇಕು ಅಂದರೆ ಈ ರೀತಿ ಜನಸಾಮಾನ್ಯರಿಗೆ 2 ರೂಪಾಯಿ ಹಾಲಿನ ರೇಟನ್ನು ಏರಿಸಿರುವಂಥದ್ದು. ನಿನ್ನೆ ಬೇಕು ಬೇಕು ಅಂತೇಳಿ ಕೆಂಪೇಗೌಡ ಜಯಂತಿ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಮತ್ತು DCMನ ಬದಲಾವಣೆ ಬಗ್ಗೆ, ಹೆಚ್ಚುವರಿ ಬಗ್ಗೆ ಮುನ್ನೆಲೆಗೆ ತಂದಿರುವಂಥದ್ದು. ಅಂದರೆ ಇದೆಲ್ಲವನ್ನು ಮರೆಮಾಚಲಿಕ್ಕೆ ಮಾಡಿರುವಂಥ ಷಡ್ಯಂತ್ರ ಅಂತ ನಾವಾದರೂ ಭಾವಿಸಿದ್ದೀವಿ. ಇಲ್ಲದೇ ಇದ್ರೆ DCM 5 ಜನ ಬೇಕೋ 33 ಜನನೂ DCM ಆಗಬೇಕು, ಅದು ಅವ್ರಿಗೆ ಸೇರಿದ್ದು. ಆದರೆ ಈ ಹಗರಣದ ಗಾಂಭೀರ್ಯವನ್ನು ಕಡಿಮೆ ಮಾಡೋದಕ್ಕೆ ಈ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ ಅನ್ನುವಂಥ ಆರೋಪವನ್ನು ನಾವು ಮಾಡ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಈಗ ನಾವು DC ಕಚೇರಿಗೆ ಮುತ್ತಿಗೆಯನ್ನು ಹಾಕ್ತಾ ಇದ್ದೀವಿ.